ಸಿಮ್ ಕಾರ್ಡ್ ಮಾನ್ಯತೆಗೆ ಸಂಬಂಧಿಸಿದ ಹೊಸ ಮಾರ್ಗಸೂಚಿಗಳನ್ನು ಪ್ರಕಟಿಸಿದೆ. ಹೊಸ ನಿಯಮಗಳು ಸಿಮ್ ಕಾರ್ಡ್ ಮಾನ್ಯತೆಯನ್ನು ವಿಸ್ತರಿಸಿದ್ದು, ತಮ್ಮ ಸೆಕೆಂಡರಿ ಅಂದರೆ ಎರಡನೇ ಸಿಮ್ಗಳ ರೀಚಾರ್ಜ್ ಮಾಡಲು ಮರೆಯುವ ಬಳಕೆದಾರರಿಗೆ ಪರಿಹಾರವನ್ನು ನೀಡುತ್ತದೆ. ಸಿಮ್ ಕಾರ್ಡ್ ನಿಯಮಗಳು ಆಗಾಗ್ಗೆ ರೀಚಾರ್ಜ್ಗಳ ಅಗತ್ಯವನ್ನು ಕಡಿಮೆ ಮಾಡುವ ಗುರಿಯನ್ನ ಹೊಂದಿದೆ. ಹಿಂದಿನಂತೆ ಸಿಮ್ ಕಾರ್ಡ್ಗಳನ್ನು ರೀಚಾರ್ಜ್ ಮಾಡದೆ ಸಕ್ರಿಯವಾಗಿರಿಸಿಕೊಳ್ಳುವ ಅವಧಿಯನ್ನ ಹೆಚ್ಚಿಸಲಾಗಿದೆ. ಟೆಲಿಕಾಂ ಆಪರೇಟರ್ಗಳು ಸಂಪೂರ್ಣ ಪಟ್ಟಿ ಮತ್ತು ಅವುಗಳಲ್ಲಿ ಪ್ರತಿಯೊಂದು ಈಗ ಒದಗಿಸುವ ಮಾನ್ಯತೆ ಇಲ್ಲಿದೆ. ಏರ್ಟೆಲ್ ಸಿಮ್ ಕಾರ್ಡ್ಗಳ ಮಾನ್ಯತೆಯ ಮಾಹಿತಿ. ನೀವು ಏರ್ಟೆಲ್ ಬಳಕೆದಾರರಾಗಿದ್ದರೆ ರೀಚಾರ್ಜ್ ಮಾಡದೆಯೇ ನೀವು ತೊಂಬತ್ತು ದಿನಗಳ ಕಾಲ ಸಿಮ್ ಮಾನ್ಯತೆಯ ಆನಂದಿಸಲು ಸಾಧ್ಯವಾಗುತ್ತದೆ. ಇದನ್ನು ಹದಿನೈದು ದಿನಗಳ ಗ್ರೇಸ್ ಅವಧಿಗೆ ಅನುಸರಿಸುತ್ತದೆ. ಅಲ್ಲಿ ನೀವು ಸಂಖ್ಯೆಯನ್ನ ಕಳೆದುಕೊಳ್ಳುವುದನ್ನು ತಪ್ಪಿಸಲು ಇದನ್ನ ಮರುಸಕ್ರಿಯಗೊಳಿಸಬೇಕಾಗುತ್ತೆ. ಆ ಸಮಯದ ಚೌಕಟ್ಟಿನೊಳಗೆ ರೀಚಾರ್ಜ್ ಮಾಡಲು ವಿಫಲವಾದರೆ ಸಂಖ್ಯೆಯನ್ನ ನಿಷ್ಕ್ರಿಯಗೊಳಿಸಲಾಗುತ್ತೆ ಮತ್ತು ಮರು ನಿಯೋಜಿಸಲಾಗುತ್ತದೆ. ನೀವು ಜಿಯೋ ಸಿಮ್ ಕಾರ್ಡ್ಗಳ ಬಳಕೆದಾರರಾಗಿದ್ದರೆ ರೀಚಾರ್ಜ್ ಮಾಡದೆಯೇ ನಿಮ್ಮ ಸಿಮ್ಗಳು ಕೂಡ ಈಗ ತೊಂಬತ್ತು ದಿನಗಳವರೆಗೆ ಸಕ್ರಿಯವಾಗಿರುತ್ತದೆ. ಆದಾಗ್ಯೂ, ಈ ಅವಧಿಯಲ್ಲಿ ಕೊನೆಯ ರೀಚಾರ್ಜ್ ಯೋಜನೆಯನ್ನು ಆಧರಿಸಿ ಒಳಬರುವ ಕರೆ ಸೇವೆಗಳನ್ನು ಬದಲಾಯಿಸಿಕೊಳ್ಳಲಾಗುತ್ತೆ. ರೀಚಾರ್ಜ್ ಮಾಡದೆ ತೊಂಬತ್ತು ದಿನಗಳ ನಂತರ ನೀವು ಮರುಸಕ್ರಿಯಗೊಳಿಸುವ ಯೋಜನೆಯನ್ನ ಆರಂಭಿಸಬೇಕಾಗುತ್ತೆ. ಇಲ್ಲದಿದ್ದರೆ ಸಿಮ್ ಅನ್ನ ಶಾಶ್ವತವಾಗಿ ಸಂಪರ್ಕ ಕಡಿತಗೊಳಿಸಲಾಗುತ್ತದೆ ಮತ್ತು ಇನ್ನೊಬ್ಬ ಬಳಕೆದಾರರಿಗೆ ಮರು ಹಂಚಿಕೆ ಮಾಡಲಾಗುತ್ತದೆ. ವೊಡಾಫೋನ್ ಐಡಿಯಾದ ಸಿಮ್ ಕಾರ್ಡ್ಗಳ ಮಾನ್ಯತೆಯ ಮಾಹಿತಿ. ವಿಐ ಅಥವಾ ವೊಡಾಫೋನ್ ಐಡಿಯಾ ಬಳಕೆದಾರರು ಸಹ ರೀಚಾರ್ಜ್ ಮಾಡದೆಯೇ ತೊಂಬತ್ತು ದಿನಗಳ ಗ್ರೇಸ್ ಅವಧಿಯನ್ನು ಹೊಂದಿದ್ದಾರೆ. ಇದನ್ನು ಪೋಸ್ಟ್ ಮಾಡಿ ಸಿಮ್ ಅನ್ನು ಸಕ್ರಿಯಗೊಳಿಸಲು ಕನಿಷ್ಠ ನಲವತ್ತೊಂಬತ್ತು ರೂಪಾಯಿಗಳ ರೀಚಾರ್ಜ್ ಅಗತ್ಯವಿದೆ. ರೀಚಾರ್ಜ್ ಮಾಡಲು ವಿಫಲವಾದರೆ ಸಂಖ್ಯೆಯನ್ನು ನಿಷ್ಕ್ರಿಯಗೊಳಿಸಲಾಗುತ್ತೆ ಮತ್ತು ಮರು ನಿಯೋಜಿಸಲಾಗುತ್ತೆ. ಬಿಎಸ್ಎನ್ಎಲ್ ಇವೆಲ್ಲವುಗಳಲ್ಲಿ ದೀರ್ಘಾವಧಿಯ ಸೇವೆಯನ್ನು ಒದಗಿಸುವುದು ಅಥವಾ ಮಾನ್ಯತೆಯನ್ನು ಒದಗಿಸುವುದು ಬಿಎಸ್ಎನ್ಎಲ್ ಕಂಪನಿಯಾಗಿದೆ. ನಿಷ್ಕ್ರಿಯ ಸಿಮ್ಗಳಿಗೆ ಇದು ನೂರ ಎಂಬತ್ತು ದಿನಗಳ ಮಾನ್ಯತೆಯ ಅವಧಿಯನ್ನ ಹೊಂದಿದೆ. ಇದು ಬಿಎಸ್ಎನ್ಎಲ್ ಅನ್ನ ಆಗಾಗ ರೀಚಾರ್ಜ್ ಮಾಡುವುದನ್ನು ತಪ್ಪಿಸಲು ಬಳಕೆದಾರರಿಗೆ ಆಕರ್ಷಕ ಆಯ್ಕೆಯಾಗಿದೆ. ಒಂದು ಸಿಮ್ ಕಾರ್ಡ್ ಅನ್ನ ತೊಂಬತ್ತು ದಿನಗಳವರೆಗೆ ನಿಷ್ಕ್ರಿಯವಾಗದಿದ್ದರೆ ಕೇವಲ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗಳ ಪ್ರೀಪೇಯ್ಡ್ ಬ್ಯಾಲೆನ್ಸ್ ಮಾಡುವ ಮೂಲಕ ಪುನಃ ಸಕ್ರಿಯಗೊಳಿಸಬಹುದು. ಮೂವತ್ತು ದಿನಗಳವರೆಗೆ ವಿಸ್ತರಿಸಲು ಬಾಕಿಯನ್ನ ಕಡಿತಗೊಳಿಸಲಾಗುತ್ತದೆ. ಸಾಕಷ್ಟು ಬ್ಯಾಲೆನ್ಸ್ ಇಲ್ಲದಿದ್ದರೆ ಸಿಮ್ ಅನ್ನ ನಿಷ್ಕ್ರಿಯಗೊಳಿಸಲಾಗುತ್ತೆ ಮತ್ತು ಹೊಸ ಬಳಕೆದಾರರಿಗೆ ಇದನ್ನು ಲಭ್ಯಗೊಳಿಸಲಾಗುತ್ತೆ.